ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಇತ್ತೀಚಿನ ದಿನಗಳಲ್ಲಿ ಒಂದೆರಡು ಸಂಗತಿಗಳು ತುಂಬ ಪ್ರಮುಖವಾಗಿ ಸಮಾಜದ ಮೇಲೆ ಅಥವಾ ರಾಜ್ಯದ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡ್ತಾ ಇವೆ. ಈ ಬಗ್ಗೆ ಕೆಲವು ಸಂಗತಿಗಳನ್ನು ನಾವು ಖಚಿತವಾಗಿ ಮತ್ತು ಸ್ಪಷ್ಟವಾಗಿ ತಿಳಿದುಕೊಳ್ಳಲೇಬೇಕಾಗಿದೆ. ಇಲ್ಲದೆ ಹೋದರೆ ಮುಂದೊಂದು ದಿನ ಲಿಂಗಾಯತ ಧರ್ಮೀಯರು ಸಂಕಟಕ್ಕೆ ಒಳಗಾಗುವ, ಇತಿಹಾಸ ಪ್ರಜ್ಞೆ ಇಲ್ಲದೆ ಒದ್ದಾಡುವಂತಹ ಸ್ಥಿತಿಗೆ ಬಂದು ನಿಲ್ಲುತ್ತಾರೆ. ಹಾಗಾಗಿ ಕೆಲವು ಸಂಗತಿಗಳನ್ನು ನಾನಿಲ್ಲಿ ಹೇಳಲೇಬೇಕಾಗಿದೆ. ಗುಣಕ್ಕೆ ಮುನಿವನಲ್ಲದೆ ಪ್ರಾಣಕ್ಕೆ ಮುನಿಯ ಅಂತ ಒಂದು ಮಾತು ವಚನ ಸಾಹಿತ್ಯದಲ್ಲಿ ಬರ್ತದೆ. ಹಾಗಾಗಿ ಲಿಂಗವಂತನು ಲಿಂಗವಂತರ ಅವಗುಣಕ್ಕೆ ಮುನಿವನಲ್ಲದೆ ಪ್ರಾಣಕ್ಕೆ ಮುನಿಯ ಎನ್ನುವ ಭಾವ ಇಟ್ಟುಕೊಂಡು ನಾನು ಕೆಲವು ಸಂಗತಿಗಳನ್ನು ಪ್ರಚುರಪಡಿಸಲು ಬಯಸಿದ್ದೇನೆ. ಒಂದನೇ ಮಾತಂದರೆ, ಶಂಕರ್ ಬಿದ್ರಿ ಸಾಹೇಬರು ಪೊಲೀಸ್ ಇಲಾಖೆಯಲ್ಲಿ ದಕ್ಷ ರೀತಿಯಲ್ಲಿ ಕೆಲಸ ಮಾಡಿ ಹೆಸರಾದವರು. ಅವರ ಬಗ್ಗೆ ನಮಗೆ ಅತೀವವಾದ ಗೌರವ, ಪ್ರೀತಿ, ಅಭಿಮಾನ ಎಲ್ಲವೂ ಇದೆ. ಅವರು ಸಿದ್ಧಗಂಗೆಯ ಮಠದಲ್ಲಿ ಮಠದಲ್ಲಿಯೇ ಬೆಳೆದವರು. ಅಲ್ಲಿನ ಪರಿಸರ ಅವರನ್ನು ತುಂಬ ಪ್ರಭಾವಿಸಿದೆ. ಎಲ್ಲರನ್ನು ಗೌರವಿಸುವ, ಪ್ರೀತಿಸುವ ಅಂತಃಕರಣದಿಂದ ನೋಡ್ತಕ್ಕಂಥ ಗುಣಭಾವಗಳು ಅವರಲ್ಲಿವೆ. ಹಾಗಾಗಿ BASAVA MARGA ಪ್ರತಿಷ್ಠಾನ ಅವರನ್ನು ಒಂದೆರಡು ಬಾರಿ ಸತ್ಯಂಪೇಟೆಗೂ ಮತ್ತು ಶಹಾಪುರಕ್ಕೂ ಕರೆಸಿದ್ದು ಇದೆ. ನಿಜಕ್ಕೂ ಅವರೊಬ್ಬ ಬಸವ ತತ್ವದ ಹಿಂಬಾಲಕರಂತ ನನಗೆ ನನ್ನ ಇದುವರೆಗೆ ನನ್ನ ಇದುವರೆಗಿನ ತಿಳುವಳಿಕೆಯಾಗಿತ್ತು. ಆದರೆ ಶಂಕರ ಬಿದ್ರಿಯವರಿಗೆ ಏನೋ ಮಾಡಲು ಹೋಗಿ ಇನ್ನೇನೋ ಮಾಡ್ತಾ ಇದ್ದಾರಲ್ಲ ಅಂತ ಕಳವಳ ಕೂಡ ಆಗ್ತಾ ಇದೆ. ಇತಿಹಾಸ ಪ್ರಜ್ಞೆ ಇರತಕ್ಕಂಥ ಮನುಷ್ಯ ಯಾರು ಕೂಡ ಇಂಥ ಗುರುತರವಾದ ತಪ್ಪನ್ನ ಮಾಡಲಾರರು. ಆದರೆ ಶಂಕರ್ ಬಿದ್ರಿಯವರು ತಮಗೆ ಅರಿಯದೆಯೋ ಅಥವಾ ಯಾರದೋ ಒತ್ತಡಕ್ಕೆ ಒಳಗಾಗಿಯೋ ಒಂದು ಗುರುತರವಾದ ತಪ್ಪನ್ನ ಮಾಡ್ತಾ ಇದ್ದಾರೆ. ಇದು ಇತಿಹಾಸದ ಪುಟದಲ್ಲಿ ಅವರನ್ನು ಕಪ್ಪು ಪಟ್ಟಿಗೆ ಮುಂದೆ ಸೇರಿಸ್ತದೆ ಅನ್ನುವ ಸಂಗತಿಯನ್ನ ಅವರಿಗೆ ನಾನು ಖಚಿತವಾಗಿ ಇಲ್ಲಿ ಹೇಳಲೇಬೇಕಾಗಿದೆ. ಬಸವ ಜಯಂತಿ, ಈ ಬಸವ ಜಯಂತಿಯನ್ನ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಮಠಗಳಿದ್ದಂಥ ನಮ್ಮ ಲಿಂಗಾಯತ ಮಠಾಧೀಶರು ಯಾರೂ ಆಚರಣೆ ಮಾಡಲಿಲ್ಲ. ಆರಂಭದಲ್ಲಿ ಇದನ್ನ ಜಾರಿಗೆ ತಂದವರು, ಆಚರಣೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟವರು ಮತ್ತು ಅದಕ್ಕೆ ಆರಂಭದ ಆ, ಎಲ್ಲ ರೀತಿಯ ಯಶಸ್ಸುಗಳನ್ನು ಕಂಡವರು ಹರ್ಡೇಕರ್ ಮಂಜಪ್ಪನವರು. ಅವರು ಆರ್ಯ ಸಮಾಜದವರು. ಆರ್ಯ ಸಮಾಜದ ಪಿತಾಮಹನ ಜಯಂತಿಯನ್ನು ಹೇಗೆ ಆಚರಿಸಲಾಗುತ್ತದೋ, ಆ ಸಂದರ್ಭದಲ್ಲಿ ಆಯಾ ವಿಚಾರಗಳನ್ನು ಹೇಗೆ ತಿಳಿಸಲಾಗುತ್ತದೋ, ಹಾಗೆಯೇ ಬಸವಾದಿ ಶರಣರ ವಿಚಾರಗಳನ್ನ ಜನಮಾನಸಕ್ಕೆ ತಲುಪಿಸಬೇಕು ಎನ್ನುವ ಕಾರಣಕ್ಕಾಗಿ ಹರ್ಡೇಕರ್ ಮಂಜಪ್ಪನವರು ಬಸವ ಜಯಂತಿಯನ್ನು ಆಚರಣೆಗೆ ತೊಡಗಿಸಿಕೊಂಡ್ರು. ಇದಕ್ಕೆ ಧಾರವಾಡದ ಮೃತ್ಯುಂಜಯ ಅಪ್ಪಗಳ ಅವತ್ತು ದಾವಣಗೆರೆಯಲ್ಲಿ ಅವರ ವಿರಕ್ತ ಮಠ, ಆ ಮಠದ ಮೂಲಕ ಚಾಲನೆಯನ್ನು ನೀಡಿದರು. ಇದು ಇಲ್ಲಿವರೆಗೂ ಬೆಳೆದು ಬಂತು. ಸುಮಾರು ಒಂದು ನೂರು ಜಯಂತ್ಯೋತ್ಸವ ಆಚರಣೆ ಆದರೂ ಕೂಡ ಬಸವಣ್ಣನವರನ್ನ ನಮ್ಮ ಲಿಂಗಾಯತರು ನಾಲ್ಕು ಕಾಲು, ಎರಡು ಕೊಂಬು, ಒಂದು ಬಾಲ ಬಸವಣ್ಣಾಗೇ ಅವ್ರಿಗೆ ಕಂಡು ಬಂತು. ತೀರಾ ಇತ್ತೀಚೆಗೆ ಮಾತ್ರ ಬಸವಣ್ಣ ಅಂತ ಒಬ್ಬ ವ್ಯಕ್ತಿ ಇದ್ದ ಅಂತ ಜನಗಳಿಗೆ ಗೊತ್ತಾಗ್ತಿದೆ. ಅದಕ್ಕೆ ಕಾರಣ ಅಂದ್ರೆ ಮಾತಾಜಿ ಮತ್ತು ಲಿಂಗಾನಂದ ಅಪ್ಪಗಳು. ಇವರು ಹಳ್ಳಿ ಹಳ್ಳಿಗೆ ಹೋಗಿ, ಮನೆ ಮನೆಗಳೇ ಹೋಗಿ, ಮನ ಮನಕ್ಕೆ ಮುಟ್ಟಿ ಅಲ್ಲಿ ಬಸವ ಕ್ರಾಂತಿಯನ್ನು ಉಂಟು ಮಾಡಿದ್ರು. ಈ ಪ್ರಜ್ಞೆಯ ಕಾರಣಕ್ಕಾಗಿಯೇ ಜನ ಈಗ ಕರ್ನಾಟಕದಲ್ಲಿ ಬಸವಣ್ಣ ಅಂದ್ರೆ ಕೇವಲ ಎತ್ತಲ್ಲ, ಎಲ್ಲರನ್ನು ಎತ್ತಿ ಹಿಡಿದಾತ ಬಸವಣ್ಣ ಅಂತಕ್ಕಂಥ ಒಂದು ತಿಳುವಳಿಕೆ, ಅರಿವು ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮತ್ತೆ ಶಂಕರ್ ಬಿದ್ರಿ ಸಾಹೇಬರು ಈ ಜಯಂತಿಯ ಸಂದರ್ಭದಲ್ಲಿ ಆ ರೇಣುಕಾಚಾರ್ಯರನ್ನ ತುರುಕಿದ್ರಲ್ಲ, ಇದು ನಿಜಕ್ಕೂ ಖಂಡನೀಯವಾದ ಸಂಗತಿ. ರೇಣುಕಾಚಾರ್ಯ ಯಾರು, ಇತ ಇತಿಹಾಸ ಪುರುಷನೋ ಹೌದೋ ಅಲ್ವೋ ಅನ್ನೋದ್ರ ಬಗ್ಗೆ ಇವತ್ತಿಗೂ ಚರ್ಚೆ ನಿಂತಿಲ್ಲ. ಇವರು ಸಿದ್ಧಾಂತ ಶಿಖಾಮಣಿಯ ಕೃತಿಯನ್ನು ಹೇಳ್ತಾರಲ್ಲ, ಸಿದ್ಧಾಂತ ಶಿಖಾಮಣಿಯ ಇದೇನಿದೆಲ್ಲ, ಸಿದ್ಧಾಂತ ಶಿಖಾಮಣಿಯ ಕೃತಿಯ ಮೇಲ್ಗಡೆಯೇ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತಿದೆ. ಆಮೇಲೆ ಈ ಕೃತಿಯನ್ನ ಓದಿದಂಥ, ಕೃತಿಯನ್ನ ಗ್ರಹಿಸಿದಂಥ, ಕೃತಿಯ ವಾಕ್ಯ ರಚನೆಯನ್ನ, ಶಬ್ದಗಳನ್ನ, ಅಲ್ಲಿ ವಾಕ್ಯಗಳನ್ನ, ಅಲ್ಲಿ ತಿರುಳನ್ನ ಗಮನಿಸಿದಂಥ ಹಿರೇಮಲ್ಲೂರ ಈಶ್ವರನಂತಕ್ಕಂಥ ಹಿರಿಯರು ಈ ಬಗ್ಗೆ ಸ್ಪಷ್ಟವಾದ ನಿಲುವುಗಳನ್ನು ತಾಳಿದ್ದಾರೆ. ಇದು ಕೇವಲ ಹದಿನೇಳನೇ ಶತಮಾನದಲ್ಲಿ ರಚಿತವಾದ ಗ್ರಂಥ ಅಂತ, ಮತ್ತು ಇದು ಒಬ್ಬ ವ್ಯಕ್ತಿಯಿಂದ ಒಂದೇ ಕಾಲಕ್ಕೆ ರಚಿತವಾದ ಗ್ರಂಥ ಅಲ್ಲ ಅಂತ ಕೂಡ ಅವರು ಸ್ಪಷ್ಟಪಡಿಸಿದ್ದಾರೆ. ಹೀಗಿರುವಾಗ ಕೂಡ ಬಸವಣ್ಣನವ್ರಿಗೆ ಬಸವಣ್ಣನವರಿಗಿಂತಲೂ ಈ ಜಗದ್ಗುರುಗಳು, ಗುರುಗಳು ಹಿರಿಯರು ಅಂತಕ್ಕಂಥ ಈ ಪರಿಕಲ್ಪನೆಯಲ್ಲಿ ನಮ್ಮ ಶಂಕರ ಬಿದ್ರಿಯವರು ಓಲಾಡ್ತಿದ್ದಾರೋ ಏನೋ, ಅಥವಾ ಯಾರ ಒತ್ತಡಕ್ಕೆ ಅವರು ಒಳಗಾಗಿದ್ದಾರೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರವೇ ಪೂಜ್ಯ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನು ಆಚರಿಸಲಾಯಿತು. ಈ ವಾದ ಇನ್ನೊಂದು ಇದೆ, ರೇಣುಕಾಚಾರ್ಯ ಅಲ್ಲದವು ಅಲ್ಲಿ ರೇವಣ ಸಿದ್ಧ, ರೇವಣ ಸಿದ್ಧ ನಮ್ಮವನು ಅಂತಕ್ಕಂಥ ಒಂದು ಹೆಮ್ಮೆಯಿಂದ ಕುರುಬ ಜನಾಂಗದವರು ಹೇಳ್ತಾ ಇದ್ದಾರೆ. ಇದು ಇನ್ನೂ ಗೊಂದಲದಲ್ಲಿದೆ. ನಮ್ಮ ರೇಣುಕಾ ರೇವಣ ಸಿದ್ಧನನ್ನೇ ರೇಣುಕಾಚಾರ್ಯನಾಗಿ ಹೈಜಾಕ್ ಮಾಡಿದ್ದಾರೆ ಅಂತಕ್ಕಂಥ ಆಪಾದನೆಯನ್ನು ಕೂಡ ಅವರು ಮಾಡ್ತಾರೆ. ಆ ಮಾತು ಒಂದ್ ಕಡೆ ಇರಲಿ. ಆದ್ರೆ ಬಸವ ಜಯಂತಿಯ ಸಂದರ್ಭದಲ್ಲಿ ಈ ರೇಣುಕರನ್ನ ರೇಣುಕಾಚಾರ್ಯರನ್ನ ಫೋಟೋಗಳನ್ನ ಮೆರೆಸ್ಬೇಕು, ಜೊತೆ ಜೊತೆಗೆ ಎಲ್ಲ ಶರಣರನ್ನ ಆ ಮೆರೆಸ್ಬೇಕಂತ ಅವ್ರು ಹೇಳ್ತಾ ಇದ್ದಾರಲ್ಲ, ಇದು ಎಷ್ಟು ಸರಿ ಇದೆ? ಬೇರೆ ಬೇರೆ ಕಾಯಕ ವರ್ಗದಿಂದ ಬಂದಂತಹ ಶರಣರು ಮಡಿವಾಳ ಮಾಚಿದೇವ, ಅಂಬಿಗರ ಚೌಡಯ್ಯ, ಡೋಹಾರ ಕಕ್ಕಯ್ಯ, ಆ ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿ ತಾಯಿ, ಸಿದ್ಧ ಸೊನ್ನಲಿಗೆ ಸಿದ್ದರಾಮೇಶ್ವರ, ಇವ್ರು ಯಾರ ಭಾವಚಿತ್ರಗಳನ್ನ ಬಸವ ಜಯಂತಿಯಲ್ಲಿ ಮೆರೆಸಿರೋ ತಪ್ಪೇನಿಲ್ಲ. ಯಾಕಂದ್ರೆ ಇವರು ವೈದಿಕ ಶಾಹಿ ವ್ಯವಸ್ಥೆಯನ್ನು ಧಿಕ್ಕರಿಸಿದವರು.
ಮತ್ತು ಖಚಿತವಾಗಿ ಸ್ಪಷ್ಟವಾಗಿ ಅವುಗಳನ್ನು ನಿರಾಕರಣೆ ಮಾಡಿದರು. ಬಡವರ ಪರವಾಗಿ, ಶೋಷಿತರ ಪರವಾಗಿ, ಮಹಿಳೆಯರ ಪರವಾಗಿ ಮತ್ತು ಕಾಯಕದ ಪರವಾಗಿ ಮೊಟ್ಟ ಮೊದಲು ಧ್ವನಿ ಎತ್ತಿದವರು ಎಲ್ಲ ಶರಣರು. ಈ ಎಲ್ಲ ಶರಣರನ್ನ ಒಂದು ಕಡೆ ಇಟ್ಟುಕೊಂಡು ಮುನ್ನೆಲೆಯಾಗಿ ಬಸವಣ್ಣ, ಬಸವಣ್ಣ ಅಂದ್ರೆ ರಾಣಿಜೇನು, ರಾಣಿಜೇನನ್ನು ಇಟ್ಕೊಂಡು ಮೆರವಣಿಗೆ ಮಾಡೋದಾದ್ರೆ ಅದ್ಭುತವಾದಂಥ ಕ್ರಿಯೆ ಆಗ್ತದೆ. ಆದರೆ ಈ ವೈದಿಕ ವ್ಯವಸ್ಥೆಯನ್ನು ಒಪ್ಪುವಂಥ, ಈ ಅವೈದಿಕ ವಿಚಾರಗಳನ್ನ ಸಂಪೂರ್ಣವಾಗಿ ತಿರಸ್ಕರಿಸುವಂಥ, ಹುಟ್ಟಿನಿಂದಲೇ ಶ್ರೇಷ್ಠ ಅಂತಕ್ಕಂಥ ಐತಿಹಾಸಿಕ ವ್ಯಕ್ತಿಯೇ ಅಲ್ಲದಂಥ ವ್ಯಕ್ತಿಯನ್ನ ತಕ್ಕೊಂಡು ಬಂದು ಇಲ್ಲಿ ಮೆರವಣಿಗೆ ಮಾಡಿಸೋದು ಎಷ್ಟು ಸರಿ ಇದೆ? ಮತ್ತೊಂದು ಮಾತನ್ನು ಶಂಕರ್ ಬಿದರಿ ಅವರು ಗಮನಿಸಬೇಕು. ದಾವಣಗೆರೆಯಲ್ಲಿ ಒಂದೆರಡು ವರ್ಷಗಳ ಹಿಂದೆ ಜರುಗಿದಂಥ ವೀರಶೈವ ಅಖಿಲ ಭಾರತ ವೀರಶೈವ ಮಹಾಸಭೆಯ ಸಾರ್ವಜನಿಕ ಸಭೆಯಲ್ಲಿಯೇ ನಾವು ಹಿಂದೂಗಳಲ್ಲ ಅಂತಕ್ಕಂಥ ಮಾತನ್ನ ಅತ್ಯಂತ ಸ್ಪಷ್ಟವಾಗಿ ಮತ್ತು ನಿಖರವಾಗಿ ಆ ವೀರಶೈವ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾದಂಥ ಶಾಮನೂರು ಶಿವಶಂಕರಪ್ಪನವರೇ ಬಹಿರಂಗವಾಗಿ ಹೇಳಿದ್ದಾರೆ. ಅದು ಲಿಖಿತ ರೂಪದಲ್ಲಿ ಕೂಡ ಇದೆ. ಹಾಗೆ ಜಾಗತಿಕ ಲಿಂಗಾಯತ ಮಹಾಸಭೆ ಕೂಡ ಲಿಂಗಾಯತರು ಅವೈದಿಕರು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಬಹುಶಃ ಈ ಅವೈದಿಕರು ಅನ್ನುವ ಮಾತನ್ನ ಈ ಪಂಚಾಚಾರ್ಯರು ಹೇಳಿದ್ರೆ, ಈ ಜಗದ್ಗುರುಗಳು ಪರಂಪರೆಗಳ ಪರಂಪರೆಯವರು ಹೇಳಿದ್ರೆ ಅವರು ಲಿಂಗಾಯತರ ಜೊತೆ ಒಡಗೂಡ್ಲಿಕ್ಕೆ ಯಾರದೇ ಅಭ್ಯಂತರ ಇರೋದಿಲ್ಲ. ಆದರೆ ಅವರು ಅವರ ತಲೆಯಲ್ಲಿ ಇವತ್ತು ಕೂಡ ನಾವು ಶ್ರೇಷ್ಠ ಶ್ರೇಷ್ಠ ಅಂತಕ್ಕಂಥ ಭಾವನೆ ಇದೆ. ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಅಂತ ಪ್ರಶ್ನೆ ಮಾಡಿದವರು ಶರಣರು. ಆದರೆ ಇವರು ಲಿಂಗೋದ್ಭವರು ಅಂತ ಹೇಳ್ತಾ ಇದ್ದಾರೆ. ಈ ಲಿಂಗೋದ್ಭವ ಕಥೆಯನ್ನ ಕೇಳುವಷ್ಟು ಅಥವಾ ವೈಜ್ಞಾನಿಕ ಮನಸ್ಸು ಇವತ್ತಿನ ಲಿಂಗಾಯತರದ್ದು ಇಲ್ಲ. ಹೀಗಾಗಿ ಇದನ್ನು ಸ್ಪಷ್ಟಪಡಿಸಿ ರೇಣುಕಾಚಾರ್ಯರ ಭಾವಚಿತ್ರವನ್ನ ಬಸವಣ್ಣವರ ಜಯಂತಿಯಲ್ಲಿ ಆ ಮೆರವಣಿಗೆಯಲ್ಲಿ ಹೋಗಬೇಕಾಗಿದ್ರೆ ಎಲ್ಲಗ ಕಂಡೀಷನ್ಗಳನ್ನು ಒಪ್ಪಿಕೊಂಡು ಮಾತ್ರ ಅವರು ಇಲ್ಲಿಗೆ ಬರಬಹುದು. ಇಲ್ಲದೆ ಇದ್ರೆ ಅವರು ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಪ್ರತಿಯೊಬ್ಬ ಲಿಂಗಾಯತ ಬಸವಣ್ಣನವರನ್ನ ಅರ್ಥ ಮಾಡಿಕೊಂಡಂಥ, ಶರಣರನ್ನ ಅರ್ಥೈಸಿಕೊಂಡಂಥ, ವಚನ ಸಾಹಿತ್ಯನ ಓದಿದಂಥ, ವಚನ ಸಾಹಿತ್ಯವನ್ನು ಅರಗಿಸಿಕೊಂಡಂಥ, ಇತಿಹಾಸವನ್ನ ತಿಳಿದಂಥ ಪ್ರತಿಯೊಬ್ಬನೂ ಕೂಡ ಇದನ್ನು ಖಂಡಿಸ್ತಾನೆ. ಕೇವಲ ಜಾತಿ ಲಿಂಗಾಯತರಲ್ಲ, ಇಂಥ ಸರ್ಕಾರವೇ ಮುದ್ದಾಮಾಗಿ ಬಸವ ಜಯಂತಿಯ ದಿನ ಸರ್ವ ಶರಣರ ಜಯಂತಿಯನ್ನಾಗಿ ಮಾಡಬೇಕು ಮತ್ತು ಅಲ್ಲಿ ಬಸವ ತತ್ವವನ್ನ, ಈ ಚಿಂತನೆಗಳನ್ನ ಜಯಬೇರಿ ಮೊಳಗಿಸ್ಬೇಕಂತ ಯೋಚನೆಗಳು ಹಾಕಿಕೊಂಡ್ರೆ ಶಂಕರ್ ಬಿದಿರಿಯವರ ತಲೆಯಲ್ಲಿ ಇದು ಯಾರು ಹುಳ ಬಿಟ್ರೋ ಇದು ಆ ಬಸವಣ್ಣನಿಗೆ ಗೊತ್ತು. ದಯವಿಟ್ಟು ಶಂಕರ್ ಬಿದಿರಿಯವರಿಗೆ ನಿಮಗೆ ಕೈ ಮುಗಿಯೋದು ಕೇಳ್ತೇನೆ, ನಿಮ್ಮ ಆದೇಶವನ್ನು ಹಿಂಪಡೀರಿ. ಈಗಾಗಲೇ ಮಠಾಧೀಶರ ಒಕ್ಕೂಟದ ಮೂಲಕ ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ನಿಮ್ಮ ನಿಮ್ಮ ನಿಲುವನ್ನು ವಿರೋಧ ಮಾಡಿದ್ದಾರೆ. ಸಾಣಿಹಳ್ಳಿಯ ಪೂಜ್ಯ ಗುರುಗಳು ಇದನ್ನು ವಿರೋಧ ಮಾಡಿ ವಿರೋಧ ಮಾಡಿದ್ದಾರೆ. ಸಾಕಷ್ಟು ಜನ ಬಸವ ಪ್ರಜ್ಞೆಗಳ ಮನಸ್ಸುಗಳು ಕೂಡ ಒಳ ಒಳಗೆ ದುಗುಡ ಪಡ್ತವೆ, ಕಳವಳ ಪಡ್ತಾ ಇದ್ದಾವೆ. ನಿಮ್ಮ ಬಗ್ಗೆ ಆಕ್ರೋಶ ಕೂಡ ಇಡೀ ರಾಜ್ಯಾದ್ಯಂತ ಭುಗಿಲೇಳುವ ಎಲ್ಲ ಲಕ್ಷಣಗಳಿವೆ. ದಯವಿಟ್ಟು ನಿಮ್ಮ ಈ ಆದೇಶವನ್ನು ವಾಪಸ್ ಪಡೆಯಬೇಕಾಗಿ ವಿನಂತಿ. ಮತ್ತೊಂದು ಸಂಗತಿ ಅಂದ್ರೆ, ನಮ್ಮ ಪಂಚಮಸಾಲಿ ಪೀಠದ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿಗಳ ಕುರಿತು. ಜಯಮೃತ್ಯುಂಜಯ ಸ್ವಾಮಿಗಳು ನಾವು ನೀವೆಲ್ಲ ಬಲ್ಲಂತೆ ಬಸವ ಪ್ರಜ್ಞೆ ಉಳ್ಳವರು, ಬಸವಣ್ಣನವರ ಬಗ್ಗೆ ಅಪಾರವಾದಂತಹ ಪ್ರೀತಿಯನ್ನು ಇಟ್ಟುಕೊಂಡವರು. ಅವರು ಬಸವ ಜಯ ಮೃತ್ಯುಂಜಯ ಸ್ವಾಮಿ. ನೋಡಿ, ಅಲ್ಲಿ ಬಸವನಿದೆ, ಜಯನಿದೆ, ಮೃತ್ಯುವನ್ನ ಗೆಲ್ಲತಕ್ಕಂಥ ಒಂದು ಶಕ್ತಿ ಇದೆ ಅಂತ ಅವರ ಹೆಸರಿನಲ್ಲಿ ಇದು ಧ್ವನಿತವಾಗಿದೆ. ಆದರೆ ಏನು ಕಾರಣನೋ ಏನೋ ಗೊತ್ತಿಲ್ಲ, ಈ ಪಂಚಮಸಾಲಿ ಹೋರಾಟದೊಳಗಡೆ ಸಿಕ್ಬಿದ್ರಲ್ಲ ಅವರೆಲ್ಲ, ಸಿಕ್ಕಿಬಿದ್ದು ಆ ಪಂಚಮಸಾಲಿಗಳ ಹಕ್ಕು ಹಕ್ಕೊತ್ತಾಯಿಸಿಕ ಮೀಸಲಾತಿಗಾಗಿ ತಮ್ಮ ಏನೆಲ್ಲ ಶಕ್ತಿಯನ್ನು ವ್ಯಯ ಮಾಡ್ತಾ ಇದ್ದಾರೆ. ಬಸವಣ್ಣನವರ ಚಿಂತನೆಗಳನ್ನು ಅಳವಡಿಸಿಕೊಂಡಂಥ ವ್ಯಕ್ತಿ, ಬಸವಣ್ಣನವರ ತತ್ವಗಳನ್ನು ಅರ್ಥ ಮಾಡಿಕೊಂಡಂಥ ವ್ಯಕ್ತಿ ಕೇವಲ ಒಂದು ಜನಾಂಗದ ಲಿಂಗಾಯತದಲ್ಲಿ ಬರ್ತಕ್ಕಂಥ ಒಂದು ಒಳಪಂಗಡ ಪಂಚಮಸಾಲಿ. ಪಂಚಮಸಾಲಿಯ ಜನಾಂಗಕ್ಕೆ ಮೀಸಲಾತಿ ಬೇಡ ಅಂತ ನಾನು ಹೇಳುವುದಿಲ್ಲ. ಆದರೆ ಲಿಂಗಾಯತ ಸ್ವತಂತ್ರ ಧರ್ಮವಾದರೆ ಪಂಚಾಯ ಪಂಚಮಶಾಲಿ ಜನಾಂಗಗಳಿಗೆ ಕೂಡ ಅಲ್ಲಿ ಒಳಿತನ್ನುಂಟು ಒಳಿತನ್ನು ಉಂಟು ಮಾಡುವಂತಹ ಶಕ್ತಿ ಇರುತ್ತೆ ಅಂತ ನಾನು ನಂಬಿದ್ದೇನೆ. ಹಾಗಾಗಿ ಜಯಮೃತ್ಯುಂಜಯ ಸ್ವಾಮೀಜಿಯವರು ಆ ಪಂಚಮಸಾಲಿ ಎಲ್ಲ ಜನಾಂಗವನ್ನು ತೆಗೆ ತೆಗೆದುಕೊಂಡು ತೆಕ್ಕೆಯಲ್ಲಿಟ್ಟುಕೊಂಡು ಲಿಂಗಾಯತ ಧರ್ಮವನ್ನು ಕಟ್ಟಬೇಕಾಗಿತ್ತು. ಆದರೆ ದುರ್ದೈವಶಾತ್ ಅವರಿಗೆ ಯಾರು ದುರ್ಬೋಧೆಯನ್ನು ಮಾಡಿದ್ರೋ ಅಥವಾ ಯಾರ ಪ್ರಭಾವಕ್ಕೊಳಗಾಗಿದ್ರೋ ಒಳಗಾಗಿ ಈ ತರ ಬದಲಾವಣೆ ಆಗಿದ್ದಾರೆ. ನಿಜಕ್ಕೂ ಇದು ಖಂಡನೀಯ. ಜೊತೆಗೆ ಈ ಜಯಮೃತ್ಯುಂಜಯ ಸ್ವಾಮಿಗಳ ಕೆಲವು ನಡವಳಿಕೆಗಳು ಅನುಮಾನ ಕೂಡ ತರಿಸ್ತಾ ಇವೆ. ಇವರು ಪಂಚಮಸಾಲಿ ಪೀಠಕ್ಕೆ ಕೂಡಲ ಸಂಗಮದಲ್ಲಿ ಜಗದ್ಗುರುಗಳಾಗಿದ್ದಾಗ ಹೇಗೆ ಬಸವಣ್ಣವ್ರ ಬಗ್ಗೆ ಅದಮ್ಯವಾದ ಪ್ರೀತಿ, ಗೌರವ, ಉತ್ಸಾಹ ಇವೆಲ್ಲ ಇದ್ದು, ಇವೆಲ್ಲವುಗಳು ಕೇವಲ ಏಕ ವ್ಯಕ್ತಿಯ, ಅದು ಬಾಯಿ ಬಡಕ ಅಂತ ಹೇಳ್ತಾರೆ ನೋಡ್ರಿ, ಬಾ ನಾಲಿಗೆಗೂ ಏನು ಫಿಲ್ಟ್ರೇ ಇಲ್ಲ, ಫಿಲ್ಟ್ರೇ ಇಲ್ಲತಕ್ಕಂಥ ವ್ಯಕ್ತಿಯ ಜೊತೆ ಅದೇಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೋ ಎಲ್ಲರಿಗೂ ಗಾಬರಿ ಹುಟ್ಟಿಸುವಂಥ ಸಂಗತಿ. ಬಸವಣ್ಣವರ ಬಗ್ಗೆ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಿದ್ರು. ಬಸವಣ್ಣ ಒಳೆಯಾರಿ ಸತ್ತಿರ್ಬೇಕಂತ ಉಡಾಫೆಯ ಮಾತನ್ನು ಆಡಿದ್ರು. ಅದ್ರ ಬಗ್ಗೆ ಕಿಂಚಿತ್ತು ಕೂಡ ಒಳಗಡೆ ಅವರೊಳಗಡೆ ಇದು ತಪ್ಪಿರ್ಬೋದೇನಂತ ಅನ್ನೋ ಒಂದು ಭಾವ ಕೂಡ ಅವರಿಗೆ ಉಂಟಾಗ್ಲಿಲ್ಲ. ಹೇಳಿದ ತಪ್ಪುಗಳನ್ನು ಮತ್ತೆ ಸಮರ್ಥಿಸುವ ಧಾಟಿಯಲ್ಲಿ ಮಾತಾಡಿದ್ರು. ಅಂಥವರ ಜೊತೆ ಇವರು ಹೊರಟಿದ್ದಾರೆ. ಈ ಬಗ್ಗೆ ಪಂಚಮಸಾಲಿಯ ಜನಾಂಗ ಕೂಡ ಎಚ್ಚೆತ್ತುಕೊಂಡು ಇವರನ್ನು ಮತದಿಂದಲೇ ಉಚ್ಚಾಟಿಸಬೇಕು ಅನ್ನುವ ಮಾತನ್ನು ಕೂಡ ಆಡ್ತಾ ಇದ್ದಾರೆ. ಕಾಶಪ್ಪನವರು ಅಂತೂ ಚುನಾವಣೆಯಲ್ಲಿ ಕಾವಿಯನ್ನ ತೆಗೆದೋಗಿಲ್ಲ ಅಂತ ಅನ್ನೋ ಮಾತನ್ನು ಕೂಡ ಅವರು ಆಡಿದ್ದಾರೆ. ನಿಜಕ್ಕೂ ಪಂಚಮಸಾಲಿ ಜಗದ್ಗುರುಗಳೇ, ಜಯಮೃತ್ಯುಂಜಯ ಸ್ವಾಮಿಗಳೇ, ನಿಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತೇನೆ, ದಯವಿಟ್ಟು ರಾಜಕೀಯವನ್ನು ಬಿಡಿ. ಬಿ ಜೆ ಪಿ, ಕಾಂಗ್ರೆಸ್ಸು, ದಳ ಇತ್ಯಾದಿ ಇತ್ಯಾದಿಗಳ ಬಿಟ್ಟು ಬಸವ ಪಕ್ಷವನ್ನ ನೀವು ಸೇರ್ರಿ. ಹಿಂದೆ ನಿಮಗೆ ಹೇಗೆ ಶಕ್ತಿ ಇತ್ತೋ ಆ ಶಕ್ತಿಯನ್ನು ತುಂಬಲಿಕ್ಕೆ ಎಲ್ಲ ಜನಾಂಗದವರು ಸಿದ್ಧರಾಗಿದ್ದಾರೆ. ಕನಿಷ್ಠ ಪಕ್ಷ ಬಸವ ಜಯಂತಿಯ ದಿನದಂದು ಒಂದು ದೃಢವಾದ ನಿರ್ಧಾರವನ್ನು ತಕ್ಕೊಳ್ಳಿ. ಇಡೀ ರಾಜ್ಯದ ತುಂಬ ಓಡಾಡಿ ಬಸವ ತತ್ವವನ್ನು ಪ್ರಸಾರ ಮಾಡಿ. ಬಸವ ತತ್ವವನ್ನು ಪ್ರಸಾರ ಮಾಡಿದ್ರೆ ನೀವು ನಿಜಕ್ಕೂ ಸ್ಮರಣೀಯ ವ್ಯಕ್ತಿಗಳ ಸಾಲಿನಲ್ಲಿ ಸೇರ್ತೀರಿ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ. ಕೊನೆಗೆ ಒಂದು ವಚನ: ವೇದ ಮಾರ್ಗವ ಮೀರಿದ ಮಹಾವೇದಿಗಳು ಲಿಂಗವಂತರು, ಶಾಸ್ತ್ರ ಮಾರ್ಗವ ಮೀರಿದ ಮಹಾಶಾಸ್ತ್ರಜ್ಞರು ಲಿಂಗವಂತರು, ಪುರಾಣ ಮಾರ್ಗವ ಮೀರಿದ ಮಹಾಪೌರಾಣಿಕರು ಲಿಂಗವಂತರು, ಲಿಂಗವಂತರ ನಡೆ ನುಡಿ ಭಿನ್ನ ಕಾಣಿರೋ ಅನ್ನುವ ಮಾತುಗಳನ್ನು ಕೂಡ ನೀವು ಗಮನದಲ್ಲಿ ಇಟ್ಟುಕೊಳ್ತೀರಿ ಅಂತಕ್ಕಂಥ ನಂಬಿಕೆ ನನಗೆ ಇದ್ದೇ ಇದೆ. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.